ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
Hello everyone, welcome and welcome back to my YouTube channel. So ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಇದು ಒಂದು ನಾರ್ಮಲ್ ವ್ಲಾಗ್. ಏನು ಪರ್ಟಿಕ್ಯುಲರ್ ಆಗಿ ಇದೇ ಮಾಡ್ತಾ ಇದ್ದೀನಿ ಅದೇ ಮಾಡ್ತಾ ಇದ್ದೀನಿ ಅಂತ ನಿಜವಾಗ್ಲೂ ಹೇಳೋಕ್ಕೋಗಲ್ಲ, because ನನಗೆ ಐಡಿಯಾ ಇಲ್ಲ ನಾನು ಏನು ಮಾಡ್ತಿದ್ದೀನಿ ಅಂತ.
ಆಯ್ತು, ಆಮೇಲೆ
ನಾನು ಆ್ಯಕ್ಚುಲಿ ವ್ಲಾಗ್ ಮಾಡೋದು ಬೇಡ ಅಂದ್ಕೊಂಡೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇವತ್ತು ಮೇಯ್ನ್ಲಿ ವ್ಲಾಗ್ ಈ ವ್ಲಾಗ್ ಮಾಡ್ತಾ ಇರೋ ರೀಸನ್ ಒಂದೆರಡು ರೀಸನಿಂದ ಮಾಡ್ತಾಯಿದ್ದೀನಿ. ಒಂದು, ತುಂಬ ದಿನ ಆಯಿತು ಅಂತ. ಇನ್ನೊಂದನೇದಾಗಿ ಏನಂತ ಅಂದರೆ ಟೀತ್ದೇನು ನಾನೀಗ ಟ್ರೀಟ್ಮೆಂಟ್ ಎಲೈನರ್ಸ್ ನಾನು ಆ್ಯಕ್ಚುಲಿ ಟ್ರೀಟ್ಮೆಂಟ್ ತೊಗೊತಾ ಇರೋದು. ಆ ಎಲೈನರ್ಸ್ ಬಗ್ಗೆ ನಿಮಗೂ ಓಕೆ ಹೇಗಿರುತ್ತೆ, ಏನೇನು ಪ್ರೊಸೆಸ್ ಇರುತ್ತೆ ಆ್ಯಂಡ್ ಎಷ್ಟು ಟೈಮ್ ಬೇಕಾಗುತ್ತೆ ಟೀತ್ ಒಂದು ಟೀತ್ನ ನಾವು ಸರಿ ಮಾಡ್ಕೊಳ್ಳೋದಕ್ಕೆ, ಈ ಥರದ್ದೆಲ್ಲ ನಾನು ಡೀಟೇಲ್ಸನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. And yeah, let's start the video. ಅದಕ್ಕಿಂತ ಮುಂಚೆ ನಾನು ಆ್ಯಕ್ಚುಲಿ ನಿಮಗೊಂದು ತೋರಿಸ್ಬೇಕು. ಚೆನ್ನಾಗಿದೆ ಅಲ್ಲ ಇದು? ನಿನ್ನೆ ಕಬ್ಬನ್ ಪಾರ್ಕ್ ಹತ್ರ ಹೋಗಿದ್ದೆ ನಾನು ನಾನು ಮತ್ತು ನನ್ನ ಅಕ್ಕ ಇಬ್ಬರು ಹೋಗಿದ್ವಿ. ಸೊ ಆವಾಗ ಒಂದು ಹುಡುಗ ಮಾರ್ತಾ ಬಂದ. ಸೊ ಚಿಕ್ಕ ಚಿಕ್ಕ ಇದ್ದ ಹುಡುಗ. ಸೊ it's okay ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇದನ್ನ ತೊಗೊಂಡೆ. ಬಟ್ ಇದ್ರದ್ದು ಏನು ಪ್ರಾಬ್ಲಮ್ ಅಂತಂದರೆ, ಇದ್ರದ್ದು ಕಾಸ್ಟ್ ಎಷ್ಟು, ಅವ್ನಿಗೆ ಕೊಟ್ಟಿರೋದೆಷ್ಟು ಅದೆಲ್ಲ ಮ್ಯಾಟರ್ ಆಗಲ್ಲ, because ಅದು ಅವ್ರಿಗೆ ಹೆಲ್ಪ್ ಆಗುತ್ತೆ. ಬಟ್ ಇದು ನಮಗೆ ಫ್ಲವರ್ ಏನಕ್ಕೂ ಯೂಸ್ ಆಗಲ್ಲ. ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂತ ಅಂದರೆ, ಈ ಥರ ಕಟ್ ಮಾಡಿ ಕವರ್ನ ನಾನೆಲ್ಲ ಕಿತ್ತು ಕಿತ್ತು ನೆಲಕ್ಕೆ ಹಾಕ್ತಿದ್ದೀನಿ ಇವಾಗ. ಆಮೇಲೆ ಕ್ಲೀನ್ ಮಾಡೋದು ನಾನೇನೆ. ಪ್ಲಾಸ್ಟಿಕ್ ರೋಸ್ ಇದೆ, ಪ್ಲಾಸ್ಟಿಕ್ ಆ್ಯಕ್ಚುಲಿ ರಿಯಲ್ ಅಲ್ಲ. ಇದು ಎಷ್ಟು ದಿನ ಬದುಕಿರುತ್ತೆ ಅಷ್ಟು ದಿನ ನಾನು ಹೀಗೆ ಇಡ್ಬೋದು ಅಂತ ಅಷ್ಟೇ. ಚೆನ್ನಾಗೈತಲ್ಲ? ಇಲ್ಲಿ ಕೆಳಗಡೆ ಇದರಲ್ಲಿ ನೀರು ಹಾಕಿಟ್ಕೊಂಡಿರ್ತೀನಿ ನಾನು. ಸೊ ಇದೇನಿಲ್ಲ ಅಂತಂದ್ರೆ ಒಂದು ಫೋರ್ ಟು ಫೈವ್ ಡೇಸ್ ನೀಟಾಗೇ ಇರುತ್ತೆ, ಬಾಡೋಗಲ್ಲ. ಕುಕ್ಕಿಂಗಲ್ಲಿ ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದು ಪೊಟ್ಯಾಟೊ ರವಾ ಫ್ರೈ. ನಾನು ಆ್ಯಕ್ಚುಲಿ ಇದನ್ನೆಲ್ಲ ತೊಳ್ಕೊಂಡು ರೆಡಿ ಮಾಡಿ ಇಟ್ಟಿದ್ದೆ. ಹೀಗೇನೆ ಚಕ ಚಕ ಸಾರಿ ಚಕ ಚಕ ಅಂತ ಕಟ್ ಮಾಡಿ ಪಟಪಟ ಅಂತ ಮಾಡ್ತಾರೆ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹೇಳಿದೆ ಗೊತ್ತಾ ಕಟ್ ಮಾಡ್ಕೊಳ್ಳಿ ಅಂತ. ಇನ್ನು ನೀಟಾಗಿ ಹೀಗೆ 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 ಕಟ್ ಮಾಡ್ಕೊಳ್ಳೋದು, ರೌಂಡ ರೌಂಡ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋದು. ಇದು ಒಂದರಲ್ಲೇನೋ ತುಂಬ ಆಗುತ್ತೆ. ಸೊ ನೀವು ಒಬ್ಬರೇ ಇಬ್ಬರೇ ಇದ್ರಿ ಅಂದರೆ ಒಂದು ಒಂದು ಪೊಟ್ಯಾಟೊ ಸಾಕಾಗುತ್ತೆ. ಈಗ ಏನೇ ಕಟ್ ಮಾಡ್ಕೊಂಡಿದ್ದೀವಲ್ಲ ಸ್ಲೈಸಸ್, ಹೀಗೆ ಹೀಗಾಗಿರೋದನ್ನು ನೀಟಾಗಿ ನಾನು ಹಿಂಗೆ ಹರಡ್ಕೊತೀನಿ, ಓಕೆನಾ?
ವೈ?
ಇದನ್ನ ಹೀಗೆ ಹರಡ್ಕೊಂಡು ಈಗ ಚಕ ಚಕ ಅಂತ ಚುಚ್ಚೋದು. ಹೀಗೆ ಚುಚ್ಚಿಟ್ಕೊಂಡಿದ್ದೀನಿ, ನಿಮಗೆ ತೋರಿಸ್ದೆ ಅಲ್ಲ. ಚಾಕು ತೊಗೊಂಡು ಹೀಗೆ ಚುಚ್ಚಿದ್ರೆ ಆಯ್ತು ಇದ್ರ ಮೇಲೆ ಅಷ್ಟೇ. ಹೀಗೆ ಚುಚ್ಚಿ ಚುಚ್ಚಿಟ್ಕೊಂಡಿರೋದು
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಪುಡಿ. ನಾನು ನಿಮ್ದು ಎಷ್ಟು ಪೊಟ್ಯಾಟೊ ತೊಗೊಂಡಿರ್ತೀರ ಇದು ಎಲ್ಲರಿಗೂ ಗೊತ್ತಿರುತ್ತೆ. ಖಾರದ ಪುಡಿ ಹಾಕಿ ಅಷ್ಟು ಸಾಕು. ನಾನೊಂದು ಒಂದೂವರೆ ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ ಒಂದೂವರೆ ಸ್ಪೂನಷ್ಟು ಖಾರ ಪುಡಿ ಹಾಕಿದ್ದೀನಿ. Because ನಾನು ಖಾರ ತುಂಬ ತಿಂತೀನಿ, ಹಾಗಾಗಿ ಈ ಪೊಟ್ಯಾಟೊ ಎಲ್ಲ ಇದ್ರೊಳಗೆ ಹಾಕ್ಕೊತೀನಿ. ಖಾರದ ಪುಡಿ ಮಾತ್ರ ಹಾಕ್ಕೊಂಡಿರೋದು ನಾನು. ಪೊಟ್ಯಾಟೊ ಹಾಕ್ಕೊಂಡು ಅರಿಶಿನ ಪುಡಿ ಅದೊಂದು ಕಾಲು ಟೀ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಹಾಕಿದ್ರೆ ಏನಾಗ್ಬೋದು
No comments, no comments.
ಅಷ್ಟೇ, ಗಾನ್ ಹಾಕ್ತೀನಿ. ಸೊ ನಾನೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ನಾನು ಯಾವಾಗಲೂ ನನ್ನ ಕೈಯಲ್ಲಿ ಒಂದು ಉಪ್ಪು ಜಾಸ್ತಿ, ಸೊ ಹಂಗಾಗಿ ನೋಡ್ಕೊಂಡು ಉಪ್ಪು ಹಾಕ್ತಿದ್ದೀನಿ. ಒಂದು ಆಲ್ಮೋಸ್ಟ್ ಏನಿಲ್ಲ ಅಂತಂದ್ರೂ ಒನ್ ವೀಕ್ ಕಂಟಿನ್ಯೂಸ್ ಆಗಿ ಫುಲ್ ಉಪ್ಪೇ ಮಾಡಿದ್ದೆ ಅಡುಗೆ. ಸೊ ಹಾಗಾಗಿ ಈಗ ನೋಡಿಕೊಂಡು ಮಾಡಿ ನೋಡಿ ಟೇಸ್ಟ್ ಮಾಡಿ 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 ಉಪ್ಪು ಹಾಕ್ಕೊತಾ ಇರ್ತೀನಿ. ಸೊ ಏನು ಈಗ ಹಿಂಗಿದೆ, ಮೂರು ಹಾಕಿದ್ದೀನಿ ನಾನು, ನಿಮ್ಗೆ ಕಾಣಿಸ್ತಿದ್ಯಾ? ಖಾರದ ಪುಡಿ ಇದೆ, ಅರಿಶಿನ ಪುಡಿ ಇದೆ, ಉಪ್ಪಿದೆ. ಇನ್ನು ಮೂರನ್ನ ಮಿಕ್ಸ್ ಮಾಡ್ಕೊತೀನಿ. ಇದು ಏನಾಗುತ್ತೆ ಗೊತ್ತಾ, ಹಿಂಗೆ ಡ್ರೈ ಮಿಕ್ಸ್ ಮಾಡಿದ್ರೆ ಫುಲ್ ಡ್ರೈ ಡ್ರೈ ಆಗುತ್ತೆ, ಅಂದರೆ ರವೆ ಹಿಡಿಯಲ್ಲ ಅಲ್ಲ. ಅದಕ್ಕೆ ನಾನು ಚೂರು ಚೂರು ನೀರು ಹಾಕ್ಕೊಂಡು ಅದನ್ನ ಮಿಕ್ಸ್ ಮಾಡ್ತೀನಿ.
ಆಯಿತು, ಆಮೇಲೆ?
ನಾನೇನಕ್ಕೆ ಎಲೈನರ್ಸ್ ಹಾಕಿಸ್ಲೇಬೇಕು ಅಂತ ಅಂದ್ಕೊಂಡೆ ಅಂದರೆ, ನಂದೇನು ಫ್ರಂಟ್ ಲಿಪ್ಗಿಂತ ಹೊರಗಡೆ ಟೀತ್ ಬರ್ತಾನೆ ಇರಲಿಲ್ಲ. ನೀವು ನಂದು ಹಳೆ ರೀಲ್ಸ್, ಹಳೆ ಮೀನ್ಸ್ ಇವಾಗ ಸೈನ ನನ್ನ ಟೀ ಟ್ರೀಟ್ಮೆಂಟ್ ಎಲ್ಲ ಫುಲ್ ಮುಗ್ದಿಲ್ಲ, ಬರೀ ಫೈವ್ ಡೇಸ್ ಆಗಿರೋದಷ್ಟೇ. ಸೊ ಏನೋ ಏನು ಬಿಗ್ ಡಿಫ್ರೆನ್ಸ್ ಏನಿಲ್ಲ. ಸೊ ಹಾಗಾಗಿ ಏನು ಹೇಳ್ತಿದ್ದೀನಿ ನಾನು, ಏನಕ್ಕೆ ಹಾಕಿಸ್ಬೇಕು ಅಂತ ಅಂದ್ಕೊಂಡೆ ಅನ್ನೋದೆಲ್ಲ ಹೇಳಬೇಕು ಅಂತ ಅಂದರೆ, ಆ್ಯಡ್ ಶೂಟ್ ಟೈಪಲ್ಲಿ ಏನೋ ಒಂದು ಕರೆದಿರ್ತಾರೆ ಅಂತ ಅಂದ್ಕೊಳ್ಳಿ. ಅವ್ರೇನು ಹೇಳ್ತಾರೆ, ಓಕೆ ಈ ಹುಡುಗಿಗೆ ಡೈಲಾಗ್ ಕೊಟ್ಟರೆ ಅವಳ ಟೀತೆ ಬ್ಯಾಡಾಗಿ ಕಾಣುತ್ತೆ, ಸೊ ನಾವು ಹೇಗೆ ಡೈಲಾಗ್ಸ್ ಕೊಡೋಕ್ಕಾಗತ್ತೆ ಅನ್ನೋದನ್ನು ಮಾತಾಡಿರೋದಿರ್ಬೋದು. ಸೊ ಇದೆಲ್ಲ ನಾನು ಕೇಳಿಸ್ಕೊಂಡಿದ್ದೀನಿ. ಸೊ ಹಾಗಾಗಿ ನನಗೆ ಆವಾಗ ಬಂದಿದ್ದು ಏನು ಗೊತ್ತಾ ತಲೆಗೆ, ಅಟ್ಲಿ ನಂದಾದರೂ ಲಿಪ್ಪು ಒಳಗಿದೆ, ಟೀತ್ ಕರೆಕ್ಟ್ ಅನ್ನೋದೆಲ್ಲ ನೀವು ನೋಡಿದ್ದೀರ. ಸೊ ಲಿಪ್ಪು ಒಳಗಿದೆ. ಸೊ ಇನ್ನೂ ತುಂಬ ಜನರಿಗೆ ಲಿಪ್ಗಿಂತ ಮುಂದೆ ಟೀತ್ ಬಂದಿರುತ್ತೆ. ಸೊ ಸ್ವಲ್ಪ ಫ್ರಂಟಲ್ಲಿ ಉದ್ದ ಹಲ್ಲುಗಳಿರುತ್ತೆ, ಫ್ರಂಟ್ ಎರಡು ಹಲ್ಲು. ಸೊ ನಂದು ಹೀಗೆ ಕ್ರಾಸ್ ಇದೆ. ಸೊ ಒಬ್ರೊಬ್ರಿಗೆ ಒಂದೊಂದು ಥರ ಇರುತ್ತೆ. ಸೊ ನಮ್ಮ ಸೊಸೈಟಿ ಒಬ್ರದ್ದು ಲುಕ್ಗೆ, ಅಂದರೆ ಅವ್ರು ಹೇಗಿದ್ದಾರೆ, ಯಾವ ಥರ ಇದ್ದಾರೆ ಅನ್ನೋದನ್ನು ಎಷ್ಟರ ಮಟ್ಟಿಗೆ ಜಡ್ಜ್ ಮಾಡ್ತಾರೆ, ಏನೇನೆಲ್ಲ ವಿಷಯಗಳನ್ನು ತಗೊಂಡು. ಈಗ ಸಿ ಕೆಲವೊಬ್ರದ್ದು I big ಇರುತ್ತೆ, ಇನ್ನು ಕೆಲವೊಬ್ರದ್ದು ನೋಸ್ ಸರಿ ಇರಲ್ಲ, ಮೂಗ್ ಮೂಗು ಸರಿ ಇರಲ್ಲ, ಅಂದರೆ ಒಂದು ಶೇಪಲ್ಲಿ ಇರಲ್ಲ. ಕೆಲವೊಬ್ರದ್ದು ಲಿಪ್ ಒಂದು ಅಪ್ಪರ್ ಲಿಪ್ ಬಿಗ್ ಇದ್ದರೆ ಲೋವರ್ ಲಿಪ್ ಬಂದುಬಿಟ್ಟು ಫುಲ್ ತಿನ್ನಿರುತ್ತೆ. ಹೀಗೆ ಏನೇನೋ ಪ್ರಾಬ್ಲಮ್ಸ್ ಇರುತ್ತೆ. ಹಂಡ್ರೆಡ್ ಪರ್ಸೆಂಟು ನೀಟಾಗಿ ಸರಿ ಇದ್ದು ಹುಟ್ಟೋರು ಏನಿಲ್ಲ ಅಂತ ಹಂಡ್ರೆಡಲ್ಲೂ ಒಂದು ಟ್ವೆಂಟಿ ಪರ್ಸೆಂಟ್ ಟೆನ್ ಪರ್ಸೆಂಟ್ ಜನ ಹುಟ್ಟಬೋದೇನೋ, ಹುಟ್ಟುವಾಗಲೇ ಎಲ್ಲದೂ ಕರೆಕ್ಟಾಗಿದ್ದು ಹುಟ್ಟೋರು. ಇನ್ನೆಲ್ಲ ಇನ್ನೆಲ್ಲರಲ್ಲೂ ಏನಾದರೂ ಒಂದು ಮುಖದಲ್ಲಿ ಕೊರತೆಗಳಿದ್ದೇ ಇರುತ್ತೆ. ಬಟ್ ನಾನಿಲ್ಲಿ ಹೇಳ್ತಿರೋದು ಏನಂತ ಅಂದರೆ, ಕೊಂಕಣ ಸುತ್ತ ಮೈಲಾರಕ್ಕೆ ಬರ್ತಿದ್ದೀನಲ್ಲ, ಡೈರೆಕ್ಟ್ ಮೈಲಾರಕ್ಕೆ ಬಂದೇ ಹೇಳೋದು ಏನಂತ ಅಂದರೆ, ಆ್ಯಕ್ಚುಲಿ ಕನ್ನಡ ಇಂಡಸ್ಟ್ರಿ ನಾನು ಕೆಟ್ಟದಾಗಿ ರಿಯಲಿ ಮಾತಾಡ್ತಾ ಇಲ್ಲ. ಕನ್ನಡ ಇಂಡಸ್ಟ್ರಿಗ ಏನು ಹೇಳ್ತಿದ್ದೀವಿ, ನಮ್ಮ ಟ್ಯಾಲೆಂಟ್ಗಿಂತ ಜಾಸ್ತಿ, ಅಂದರೆ ನಾವು ಹೇಗೆ ಆ್ಯಕ್ಟಿಂಗ್ ಮಾಡ್ತೀವಿ ಅನ್ನೋಕ್ಕಿಂತ ಜಾಸ್ತಿ ನಾವು ಹೇಗಿದ್ದೀವಿ ಅನ್ನೋದನ್ನು ನೋಡ್ತಾರೆ. ಅದು ತಪ್ಪಿಲ್ಲ. ಏನಕ್ಕೆ ಅಂತಂದರೆ ಇವನ್ ಜನನೂ ಅಷ್ಟೇ, ಒಂದು ಹೀರೋಯಿನ್ ಯಾರು ನೋಡ್ತಾರೆ, ಅವಳು ಚೆನ್ನಾಗಿಲ್ಲ ಅಂತ ಅನ್ನೋಗ ಏನು ಹೇಳ್ತಾರೆ, ಇವಳು ಚೆನ್ನಾಗೇ ಇಲ್ಲ, ಇವಳನ್ನೇನಕ್ಕೆ ಹೀರೋಯಿನಾಗಿ ಮಾಡಿದ್ದಾರೆ, ಕರೆಕ್ಟ್ ತಾನೆ? ಸೊ ಆಬ್ವಿಯಸ್ಲಿ ಅವ್ರು ಅದನ್ನ ನೋಡಿನೇ, ಅಂದರೆ ಹೇಗಿದ್ದಾರೆ, ಹೇಗೆ ಕ್ಯಾಮ್ರಾ ಲುಕ್ ಹೇಗಿದೆ ಇಂಥದ್ದೆಲ್ಲ ಚೆಕ್ ಮಾಡಿನೇ ಅವ್ರನ್ನ ತೊಗೊಳ್ಳೋದು. ಆ್ಯಂಡ್ ನಾನು ನಮ್ಮ ಮನೆಯಲ್ಲಿ ಏನಿಲ್ಲ ಅಂತಂದ್ರೂ ಒಂದು ಟೆನ್ ಟು ಟ್ವೆಲ್ ಇಯರ್ಸಿಂದ ನಾನು ನಮ್ಮ ಮನೇಲಿ ಹಠ ಮಾಡ್ತಿದ್ದೆ, ನನ್ನ ಟೀತ್ ಸರಿ ಮಾಡಿ, ನನಗೆ ಬೇಡ ಹೀಗಿನ ಹಲ್ಲು ಹಾಗೆ ಹೀಗೆ ಅಂತ. ಬಟ್ ನಮ್ಮ ಅಪ್ಪನಿಗೆ ಇನ್ ಈ ಟೀತ್ ತುಂಬ ಇಷ್ಟ ಆಗಿತ್ತು. ಏನಕ್ಕಂತಂದರೆ, ನೀನು ಚೆನ್ನಾಗಿ ಕಾಣಿಸ್ತೀಯ, ನೀನು ಕ್ಯೂಟಾಗಿ ಕಾಣಿಸ್ತೀಯ, ನಿನಗೆ ಈ ಟೀತ್ ಈ ಲುಕ್ ಬ್ಯಾಡಾಗಿ ಕಾಣಿಸಲ್ಲ ಅಂತ ಅವ್ರದ್ದು ಮಾತು. ಸೊ ಓಕೆ ಅಂತ ಅಂದ್ಬಿಟ್ಟು ಫುಲ್ ಇಗ್ನೋರ್ ಮಾಡಿದೆ. ಇಗ್ನೋರ್ ಮಾಡಿದವಳು ಆಮೇಲೆ ಹುಡುಕುವಾಗ ನನಗೆ, ಅಂದರೆ ಕೆಲವೊಂದು ಆಡಿಷನ್ ಹೋದಾಗೆಲ್ಲ ಇಂಥ ಮಾತೆಲ್ಲ ಕೇಳಿಸ್ಕೊಂಡು ಅದ್ರ ಮೇಲೆ ಸರಿ ಓಕೆ ಟ್ರೀಟ್ಮೆಂಟ್ ತೊಗೊಳ್ಳೋಣ ಅನ್ನೋದೇ ತಲೆಗೆ ಬಂದಿದ್ದು. ಮೋರ್ ಓವರ್ ತುಂಬ ನನಗೆ ಮನಸ್ಸಿಗೆ ಬೇಜಾರಾಗಿರೋದು ಅದೇ ಹೇಳಿದೆ ಗೊತ್ತಾ, ಆ್ಯಡ್ ಶೂಟು ಡೈಲಾಗ್ಸ್ ಕೊಟ್ಟರೆ ಹೇಗೆ ಹೇಳ್ತಾಳೆ, ಇಂಥದ್ದೆಲ್ಲ ಮಾತುಗಳು ನನಗೆ ತುಂಬ ಬೇಜಾರಾಗಿರೋ ಮಾತುಗಳು. ಆ್ಯಂಡ್ ಎಸ್, ಇನ್ನು ಎಲೈನರ್ಸ್ ಬಗ್ಗೆ ನಾನು ಇದನ್ನ ಫ್ರೈ ಮಾಡ್ತಾ ಹೇಳ್ತೀನಿ ನಿಮ್ಗೆ, ಓಕೆನಾ? ಇದು ಸಾಕು ಇಷ್ಟು ನೆಂದಿರೋದು. ನಾನು ರವೆ ರವೆನ ಸ್ವಲ್ಪ ಹಾಕ್ಕೊತೀನಿ, ಒಂದು ಪ್ಲೇಟ್ ತೊಗೊಂಡು ಚೂರೇ ಚೂರು ಸಾಕಾಗುತ್ತೆ, because ಅದು ಮೇಲ್ ಕೋಟ್ ಮಾತ್ರ ಅಲ್ಲ. ಸೊ ಸ್ವಲ್ಪ ಸಾಕು, ಕಮ್ಮಿ ಅಂತ ಹಾಕೊಂಡ್ರೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದಿಷ್ಟು ಹಾಕ್ಕೊಂಡಿದ್ದೀನಿ.
ಸರಿ, ಓಕೆ. ಈಗ ನಾನು ನಾನೇನು ಟ್ರೀಟ್ಮೆಂಟ್ ತೊಗೊಂಡೆ, ಎಲ್ಲಿ ಹೋದೆ, ಯಾವುದ್ರ ತೊ ಯಾವ ಎಲೈನರ್ಸ್ದು ಮೀನ್ಸ್ ಯಾವ
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ನಾನೀಗ ಬೇಯಕ್ಕಿಟ್ಟಿದ್ದೀನಿ. ಅದು ಬೇಯ್ತಾ ಇರುವಾಗ ನಾನೀಗ ಎಲೈನರ್ಸ್ ಬಗ್ಗೆ ನಿಮಗೇನು ಮುಂಚೆ ಡೀಟೇಲ್ಸ್ ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ನಾನು ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಸೊ ಫಸ್ಟ್ಲಿ ನಾನು ತೊಗೊಂಡಿರೋ ಎಲೈನರ್ಸ್ ವಿಸಲ್ ವಿಸಲ್ ಅವ್ರದ್ದು. ಇದು ಬಂದ್ಬಿಟ್ಟು ಹೇಗಿರುತ್ತೆ ಅಂತ ತೋರಿಸ್ತೇನೆ ಅಂತ ನಿಮಗೆ. ಇದೊಂದಿರುತ್ತೆ. ಇದು ನಾವು ಹಲ್ಲಿನಿಂದ ರಿಮೂವ್ ಮಾಡಲಿಕ್ಕೆ, ನಾನೀಗ ಯೂಸ್ ಮಾಡಿಲ್ಲ. ಸೊ ಹೀಗಿರುತ್ತೆ. ಇದು ನೋಡಿರ್ತೀರ ನೀವು. ಇದು ಅಪ್ಪರ್ ಮತ್ತು ಲೋವರ್ ಎರಡಕ್ಕೂ ಅವ್ರು ಕೊಟ್ಟಿರ್ತಾರೆ. ಸೊ ಈ ಥರ ನಾವು ಈ ಬಾಕ್ಸಲ್ಲಿ ಇಟ್ಕೊಂಡು ಎಲ್ಲಿ ಬೇಕಿದ್ರೂ ಅಲ್ಲಿ ಕ್ಯಾರಿ ಮಾಡ್ಬೋದು. ಆ್ಯಂಡ್ ಹಾಕ್ಕೊಂಡಾಗ ಊಟ ಮಾಡುವಾಗ ನಾವು ತೆಗಿಬೋದು. ಈಗ ವಾಟರ್ನ ನಾವು ನಾರ್ಮಲಾಗಿ ಕುಡಿಬೋದು. ಈಗ ಅದೇನೆ ಪೈನಾಪಲ್ ಜ್ಯೂಸ್ ಆರ್ ಪೊಮಗ್ರನೇಟ್ ಅವೆಲ್ಲ, ಈಗ ಪೊಮಗ್ರನೇಟ್ ಈಗ ರೆಡ್ ಕಲರಲ್ಲಿ ಜ್ಯೂಸ್ ಇರುತ್ತೆ. ಸೊ ಅಂಥ ಕಲರ್ಸ್ ಕಲರ್ ಇರೋ ಜ್ಯೂಸ್ಗಳನ್ನು ಕುಡಿಯುವಾಗ ನಾವು ಎಲೈನರ್ಸ್ನ ಬಿಚ್ಚಿಡಬೇಕು. ಆ್ಯಂಡ್ ಹಾಟ್ ವಾಟರ್ ಕುಡಿಯೋ ಹಾಗಿಲ್ಲ. ಈ ಥರದ್ದೆಲ್ಲ ನಾವು ಮೇಂಟೈನ್ ಮಾಡಿಕೊಂಡು ಒನ್ ಡೇಗೆ at least twenty to twenty two hours ನಾವು ಅದನ್ನ ಹಾಕ್ಕೊಂಡಿರಬೇಕು. ಆಗ ರಿಸಲ್ಟ್ ಬೇಗ ಬರುತ್ತೆ. ಸಿ ಇದಿಷ್ಟು. ಆ್ಯಂಡ್ ಎಷ್ಟಾಯಿತು ಅನ್ನೋದ್ರ ಬಗ್ಗೆ, ನಾನು ಹೋದಾಗ ನನಗಿದ್ದಿದ್ದು ತಲೆಯಲ್ಲಿ ಒಂದು ಜಾಸ್ತಿ ಅಂದರೆ fifteen K or sixteen K ಒಳಗಡೆ ಆಗುತ್ತೆ ಅನ್ನೋದೊಂದು ನನ್ನ ನಂಬಿಕೆ ಇದ್ದಿದ್ದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಬಟ್ ಆ್ಯಕ್ಚುಲಿ ವಿಸಲ್ ಎಲೈನರ್ಸ್ಗೆ ನನಗಾಗಿರೋದು ನನ್ನ ಟೀತ್ಗೆ, ಅದೆಲ್ಲರಿಗೂ ಒಂದೇ ಥರ ಕಾಸ್ಟ್ ಇರಲ್ಲ. ನನ್ನ ಟೀತ್ಗೆ eighty nine thousand hundred rupees ಆಗಿದ್ದು. ಇನ್ನು ಟ್ವೆಂಟಿ ಮಂತ್ಸ್ ಪ್ರೊಸೀಜರ್ ಇದೆ. So every months three three aligners ಅಲ್ಲ, ಟೂ ಎಲೈನರ್ಸ್ ಕೊಡ್ತಾರೆ. ಅಂದರೆ ಫಿಫ್ಟೀನ್ ಡೇಸ್ಗೆ ನಾವು ಎಲೈನರ್ಸ್ನ ನಾವೇ ಚೇಂಜ್ ಮಾಡ್ಕೋಬೋದು. ಮಂತ್ಲಿ ಒನ್ಸು ಹಾಸ್ಪಿಟಲ್ ವಿಸಿಟ್ ಮಾಡ್ಬೋದು, ಇಲ್ಲ ಅಂತಂದರೆ ಅವರೇ ನಮ್ಮ ಮನೆಗೆ ಬಂದುಬಿಟ್ಟು ವಿಸಿಟ್ ಮಾಡಿ ನಮ್ಮ ಟೀತ್ ಹೇಗೆ <clears throat> progress ಇದೆ, ಯಾವ ಥರ ಆಗ್ತಾ ಇದೆ ಅನ್ನೋದ್ರದ್ದೆಲ್ಲ ನಮಗೆ ಡೀಟೇಲ್ಸನ್ನು ಕೊಡ್ತಾರೆ. ಒನ್ ಮಿನಿಟ್, ನಾನಿನ್ನು ಫುಲ್ ತಿರುಗಿಸ್ಕೊಂಡು ಬಂದು ಮಾತಾಡ್ತೀನಿ. ಸೊ ನನಗನ್ಸಿರೋ ಪ್ರಕಾರ ಇದು ವರ್ಕ್ ಆಗುತ್ತಾ ಇಷ್ಟು ಬೇಗ ಯಾರಿಗೂ ಹೇಳೋಕ್ಕಾಗಲ್ಲ, <clears throat> but ನನಗೆ ಅನಿಸಿದ್ದು ರಿಯಲಿ ಇದು ವರ್ಕ್ ಆಗುತ್ತೆ ಅಂತ. ಆ್ಯಂಡ್ ನನ್ನ ಫೋ ಹಳೆ ಫೋಟೋಶೂಟ್ ಮತ್ತು ಈಗ ರೀಸೆಂಟಾಗಿ ಹಾಕಿರೋ ಫೋಟೋಶೂಟ್ದು ಪೋಸಸ್ ನೀವು ನೀಟಾಗಿ ಫೇಸ್ ಅಬ್ಸರ್ವ್ ಮಾಡಿದ್ರೆ ನಿಮಗೂ ಗೊತ್ತಾಗುತ್ತೆ. ನನಗೆ ನನ್ನ ಮುಖದಲ್ಲಿ ಅಂದರೆ ಇದಿಷ್ಟು ಭಾಗ ಐ ಕೆಳಗಡೆ ಇಲ್ಲಿ ತನಕ ಸೊ ಒಂದು ಸ್ವಲ್ಪ ಚೇಂಜಸ್ ಆಗಿದೆ ಅನ್ನೋ ಫೀಲು.
ಇದು ಐಲೈನರ್ಸ್ದು ಕತೆ.
ಇದು ಇದು ಆಕ್ಚುಲಿ ಚೆನ್ನಾಗಿ.
I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye, take care and good night.